ಕಳೆದ ಒಂದು ವಾರದಿಂದ ಈ ಮಾದಕ ದ್ರವ್ಯಗಳ ಬಗ್ಗೆ ಸ್ವಲ್ಪ ಸ್ಪೆಷಲ್ ಡ್ರೈವನ್ನು ಮಾಡ್ತಾಯಿದ್ವಿ. Especially Azad Nagar, RMC yard, KTJ Nagar, Gandhinagar ಮತ್ತು ವಿದ್ಯಾನಗರದ ಕಡೆ ಕೆಲವೊಂದೊಂದು ಮಾಹಿತಿ ಇತ್ತು. ಆ ಮಾಹಿತಿಯ ಆಧಾರದ ಮೇಲೆ ನಮ್ಮ ಪೊಲೀಸ್ನವರು ಕೆಲವು ಕಡೆ ದಾಳಿ ಕೂಡ ಮಾಡಿದ್ದಾರೆ. ಈಗ ಲಾಸ್ಟ್ ವೀಕು ಒಂದು ಕೇಸ್ ಮಾಡಿದ್ವಿ. ಅವನು ವಿಕಾಸ್ ಅಂತ ಹೇಳಿ, ಚಿಕ್ಕನಹಳ್ಳಿ ನಿಟ್ಟುವಳ್ಳಿ ಅವನು. ಸುಮಾರು ಈ ಥರ ಗಾಂಜಾವನ್ನು ಬೇರೆ ಕಡೆಯಿಂದ ತಂದು ಎಲ್ಲರಿಗೆ ಕೊಡ್ತಾಯಿದ್ದ, ಇನ್ಕ್ಲೂಡಿಂಗ್ ಸ್ಟೂಡೆಂಟ್ಸ್ಗೆ ಕೂಡ ಸೇರಿ ಕೊಡ್ತಾಯಿದ್ದ. ಆ ಮಾಹಿತಿಯ ಮೇಲೆ ಅವನ್ನ ಹಿಡಿದಿದ್ದೀವಿ. 1 kg 165 gram ಗಾಂಜಾವನ್ನು ವಶಪಡಿಸ್ಕೊಂಡಿದ್ದೀವಿ. ಅವ್ನು ಹೇಳಿದ ಮಾಹಿತಿ ಪ್ರಕಾರ ಈಗ ಒಂದು 2 ವರ್ಷದಿಂದ ಇವನು ಕನ್ಸ್ಯೂಮ್ ಮಾಡೋಕ್ಕೆ ಶುರುವಾದ. ಅದಾದಮೇಲೆ ಬೇರೆಯವರು ಅಲ್ಲಿ ರಾಣಿಬೆನ್ನೂರಲ್ಲಿ ಒಬ್ಬ ಪರಿಚಯ ಆಗ್ತಾನೆ, ಅವನ ಮೂಲಕ ಬೇರೆ ಕಡೆಯಿಂದ ತರಿಸ್ಕೊಳ್ತಾ ಇದ್ದೆ, ಇವನೆಲ್ಲೋ ಮೈಸೂರು ಮಂಡಿ ಮೊಹಲ್ಲದಿಂದ ತರಿಸ್ಕೊಂಡಿದ್ದೀನಿ ಅಂತ ಹೇಳಿದ್ದಾನೆ. ಅದ್ರ ಬಗ್ಗೆ ಫರ್ದರ್ ನಾವು ಮಾಹಿತಿ ಏನಿದೆ ಅದನ್ನು ಕೂಡ ಕಲೆಕ್ಟ್ ಮಾಡಿ ಮುಂದುವರಿಸ್ತೇವೆ ಅದನ್ನು. ಅದಲ್ಲದೆ ಈಗ ಮೊನ್ನೆ ರಾಮಣ್ಕೋ ಸರ್ಕಲ್ ಒಂದು ಪಾನ್ ಶಾಪಲ್ಲಿ ಕೂಡ ಕೆಲವು ಚಾಕ್ಲೇಟ್ಸ್ ಥರ ಕೊಡ್ತಾ ಇದ್ದಾರೆ, ಮತ್ತು ಗಾಂಜಾ ಕೂಡ ಏನೋ ಮಾರಾಟ ಆಗ್ತಾ ಇರ್ಬೋದು ಅನ್ನೋ ಒಂದು ಮಾಹಿತಿಯ ಮೇಲೆ ಅಲ್ಲಿ ಕೂಡ ನಮ್ಮ ತಂಡ ದಾಳಿ ಮಾಡಿದ್ದಾರೆ. ಅಲ್ಲಿ ನಾವು ನೋಡಲಾಗಿ ಅಲ್ಲೂ ನಮಗೆ 1 kg 165 ಗ್ರಾಮ್ನಷ್ಟು ಗಾಂಜಾ ಮತ್ತು 168 ಬಾಂಗ್ ಚಾಕ್ಲೇಟ್ಗಳು. ಬಾಂಗ್ ಅಂದರೆ ಆ ಗಾಂಜಾನ ಪ್ರೊಸೆಸ್ ಮಾಡಿ ಅದಕ್ಕೆ ಜ್ಯೂಸ್ ತೆಗೆದು ಹಾಕಿರ್ತಾರೆ.
ಓಹೋ.
ಹಾಂ, 159 ಅಷ್ಟೇ ಆಗಿದೆಯಾ?
ಈಗ DCR ತೊಗೊಂಡೆ ಮೇಡಮ್, ಲೇಟೆಸ್ಟ್ ತೊಗೊಂಬರ್ತಾರೆ
ನಂಬರ್ ಜಾಸ್ತಿ ಇದೆ,
ಫ್ರಮ್ ಜನವರಿ ನೆಕ್ಸ್ಟ್.
ತಗೊಂಡು ಬನ್ನಿ. ಸೊ ಅಲ್ಲಿ ಅವನು ಪಾನ್ ಶಾಪ್ ಇಟ್ಕೊಂಡಿದ್ದಾನೆ. ಅವನ ಪ್ರಕಾರ ಇಲ್ಲಿಗೆ ಬಂದು 4 ವರ್ಷದಿಂದ davanagere ಗೆ ಬರ್ತಾನೆ. ಇವನು ಊರು ಅಲಹಾಬಾದ್ ಸ್ವರ, ಉತ್ತರ ಪ್ರದೇಶದವನು.
ಉತ್ತರ ಪ್ರದೇಶ. ಹಾಂ.
ಹಾಂ, ಉತ್ತರ ಪ್ರದೇಶದವನು. ಅವನು ಅವನ ಹೆಂಡತಿ ಮಗನ ಜೊತೆ ಇದ್ದಾನೆ. ಅಲ್ಲಿ ರಾಜು ಪಾನ್ ಶಾಪ್ ಅಂತಿದೆ, ಅವನ ಹೆಸರೇ ರಾಜು ಅಂತ ಹೇಳಿಬಿಟ್ಟು. ಅವನು ಇಲ್ಲಿ ಇವನು ಹೇಳೋ ಪ್ರಕಾರ ಅಲ್ಲಿ ಬೋಲೆ ಚಾಕ್ಲೇಟ್ ಅಂತಾರಂತೆ ಅದಕ್ಕೆ, ಬೋಲೆ ಚಾಕ್ಲೇಟ್.
ಬೋಲೆ ಚಾಕ್ಲೇಟ್.
ಹಾಂ, ಅದ್ರ ಹೆಸರು ಬೋಲೆ ಚಾಕ್ಲೇಟ್ಸು.
ಹಾಂ.
ಸೊ ಅವರು ಸ್ಟೂಡೆಂಟ್ಸ್ಗೆ ಇದು ತೊಗೊಂಡಾಗ ಸ್ವಲ್ಪ ಲೈಟ್ ಫೀಲಿಂಗ್ ಆಗುತ್ತೆ ಅಂತ ಹೇಳಿ ಒಬ್ರಿಗೊಬ್ರಿಗೆ ಅದು ಗೊತ್ತಾಗಿ, ಅವರು ಅಲ್ಲಿ ಹಿಂದೆ ಓದ್ತಾ ಇದ್ದ ಸ್ಟೂಡೆಂಟ್ಸು ಬಿಟ್ಟು ಡ್ರಾಪ್ಔಟ್ ಆಗಿ ಪಾಸ್ ಆಗದೆ ಅವ್ರಿಗೆ ಈ ಥರದ್ದೆಲ್ಲ ಹ್ಯಾಬಿಟ್ಸ್ ಬಂದಿರ್ತದೆ. ಅವ್ರ ಮೂಲಕ ಅದೇ ಈ ಲೋಕಲ್ ಸ್ಟೂಡೆಂಟು ಕಾಲೇಜ್ಗೆ ಹೋದಾಗ ಇವ್ರ ಪರಿಚಯ ಆಗುತ್ತೆ, ಇವ್ರ ಮೂಲಕ ಬೇರೆಯವ್ರಿಗೂ ಕೂಡ ಪರಿಚಯ ಆಗ್ತದೆ. ಅದೇ ರೀತಿ ಕೆಲವು ಸ್ಟೂಡೆಂಟ್ಸ್ಗೆ ಕೂಡ ಕೊಟ್ಟಿರೋದಿದೆ. ಅವನಿಗೆ ಅಲ್ಲಿ 1 ರೂಪಾಯಿಂದ 2 ರೂಪಾಯಿಗೆ ಸಿಗ್ತದೆ. ಸೊ ಇಲ್ಲಿ ಅವನು ಅದನ್ನು ಮಕ್ಕಳಿಗೆ 50ರಿಂದ 60 ರೂಪಾಯಿ ಒಂದು ಚಾಕ್ಲೇಟ್ಗೆ ಮಾರ್ತಾ ಇರ್ತಾನೆ.
ಸೊ ಈ ಮಕ್ಕಳು ಅದನ್ನು ಮಿಲ್ಕಲ್ಲಾಗಿರ್ಬೋದು ಅಥವಾ ಜ್ಯೂಸಲ್ಲಿ ಸಮ್ಟೈಮ್ ಡೈರೆಕ್ಟಾಗಿ ಕೂಡ ತಗೊಳ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಇವನ ಮಗನ್ನ ಬಳಸ್ಕೊಂಡು ಅವನು ಕೂಡ ಕಾನೂನು ಸಂಘರ್ಷಕ್ಕೊಳಗಾಗಿದ್ದ ಮಗು ಇದೆ, ಅದು ಇನ್ನು ಓದ್ತಾ ಇದ್ದಾನೆ ಅವನು. ಅವನಿಗೆ ಕೇಳಿದ್ರೆ ನನಗೇನಿಲ್ಲ, ನಮ್ಮಪ್ಪ ಹೋಗಿ ಕೊಟ್ಟು ಬಾ ಅಂತ ಇದ್ರು, ನಾನು ಕೊಡ್ತಾ ಇದ್ದೆ ಅಂತ ಅವ್ರು ಯಾರೂ ಇಲ್ಲದೆ ಇರೋ ಕಡೆ ಹೋಗ್ಬಿಟ್ಟು ಕೊಡ್ತಾ ಇರ್ತಾನೆ. ಅದಲ್ಲದೆ ನಮಗೆ ಅವನ ಪಾನ್ ಶಾಪಲ್ಲಿ ಗಾಂಜಾವನ್ನು ಕೂಡ ಸಿಕ್ಕಿದೆ. ವಿಚಾರಿಸಲಾಗಿ ಅವನು ಪಾನ್ಗೆ ಗಾಂಜಾನ ಹಾಕ್ಕೊಡ್ತಾ ಇದ್ದ ಅನ್ನೋದು ಕೂಡ ತಿಳಿದು ಬಂದಿದೆ. ಸೊ ಅದಕ್ಕೆ ಈಗಾಗಲೇ ಅವನ ಮೇಲೆ ಕೇಸ್ ಕೂಡ ಮಾಡಿದ್ದೀವಿ. ಕೇಸ್ ಮಾಡಿ ಅವನಿಗೆ ನ್ಯಾಯಾಂಗ ಬಂಧನಕ್ಕೆ ಕೂಡ ಕಳಿಸ್ಕೊಡೋಕ್ಕಾಗಿದೆ. ಸೊ ಇದ್ರ ಬಗ್ಗೆ ನಾವು ಚಾಕ್ಲೇಟ್ನ ವಶಪಡಿಸ್ಕೊಂಡು FSLಗೆ ಕಳಿಸ್ಕೊಟ್ಟು ಫರ್ದರ್ ಅದರಲ್ಲಿ ಏನು ರಿಪೋರ್ಟ್ ಬರ್ತದೆ ಅದ್ರ ಮೇಲೆ ಮುಂದೆ ನಾವು ತನಿಖೆಯನ್ನು ಮಾಡ್ತೇವೆ. ಇದಲ್ಲದೆ ನಾವು ಯಾವ್ಯಾವ ಸ್ಟೂಡೆಂಟ್ಸ್ಗೆ ಕೊಟ್ಟಿದ್ದಾರೆ, ಏನು ಯಾರು ಮಾಡ್ತಾ ಇದ್ದಾರೆ ಅಂತ ನೋಡಿ ಅವ್ರಿಗೂ ಕರೆದು, ಅವ್ರ ತಂದೆ ತಾಯಿಗೆ ಕರೆದು ಸ್ವಲ್ಪ ಕೌನ್ಸಿಲಿಂಗ್ ಮಾಡುವಂತಹ ಕೆಲಸನೂ ಕೂಡ ಈಗಾಗಲೇ ಶುರು ಮಾಡಿದ್ದೀವಿ. ಅವ್ರಿಗೆ ಕೌನ್ಸಿಲರ್ಸ್ಗೆ ಕೂಡ ರೆಫರ್ ಮಾಡ್ತಾ ಇದ್ದೀವಿ. ಅವರು ಜಾಸ್ತಿ ಹೊತ್ತು ಓದೋಕ್ಕೆ ಅಥವಾ ಸಮ್ಟೈಮ್ಸ್ ನಾವು ಹಿಂಗಿರ್ತದೆ ಟೆಸ್ಟ್ ಮಾಡಬೇಕು, ಹೆಂಗಿರಬಹುದು, ನಮ್ಮ ಫ್ರೆಂಡ್ಸ್ ಹೇಳ್ತಾಯಿದ್ರು, ಅದಕ್ಕೋಸ್ಕರನೂ ನಾವು ತೊಗೊಂಡಿದ್ವಿ ಅಂತ ಹೇಳ್ತಾ ಇದ್ದಾರೆ.
ಓ.
ಇದ್ರ ಬಗ್ಗೆ ನಾವು ಫರ್ದರ್ ನಾನು ತನಿಖೆಯನ್ನು ಮಾಡ್ತೇನೆ.
ಓಹೋ.
ಸೊ ಅದಲ್ಲದೆ ಈಗ ನಾನು ನಿಮ್ಗೆ ಹೇಳಿದೆ ಸ್ಪೆಷಲ್ ಡ್ರೈವ್ ಮಾಡ್ತಾಯಿದ್ವಿ ಅಂತೇಳಿ, ಹೀಗೆ ಯಾರ್ಯಾರು ಕನ್ಸಂಪ್ಷನ್ ಮಾಡಿಸ್ತಾ ಇರ್ಬೋದು ಅಂತ. ಲಾಸ್ಟ್ ವೀಕಿಂದ ನಾವು ಆಲ್ಮೋಸ್ಟ್ ಒಂದು 80 ಟೆಸ್ಟಿಂಗ್ ಮಾಡಿಸಿದ್ದೀವಿ. ಅದರಲ್ಲಿ ನಮಗೆ 32 ಪಾಸಿಟಿವ್ ಕೇಸಸ್ ಬಂದಿದೆ. ಅವ್ರ ಮೇಲೆ ಕನ್ಸಂಪ್ಷನ್ ಕೇಸಸ್ಸು ಕೂಡ ಹಾಕಿದ್ದೀವಿ.
ಓ, ಈ ಗಾಂಜಾ ಕೇಸ್ ಟೆಸ್ಟ್ ಮಾಡಿಸಿದ್ರ ಮೇಡಮ್?
ಕನ್ಸಂಪ್ಷನ್ ಕೆಲವೊಬ್ಬೊಬ್ರದ್ದು.
ಹಾಂ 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 ಹಾಂ.
ಹಾಂ, ಅವರಲ್ಲಿ ಸ್ಟೂಡೆಂಟ್ಸ್ ಯಾರು ಇರಲಿಲ್ಲ ಅಲ್ಲ, ಸ್ಟೂಡೆಂಟ್ಸ್ ಇದು ಆಜಾದ್ ನಗರದ ಟೈಮಲ್ಲಿ
ಇಲ್ಲ.
ಓಹೋ, ಅವರೇನು ಮೇಡಮ್?
ಡ್ರಾಪ್ಔಟ್ಸ್.
ಡ್ರಾಪ್ಔಟ್ಸ್ ಇದ್ದಾರೆ ಎಲ್ಲ.
ಹೌದು ಹೌದು ಹೌದು.
ಕೂಲಿ ಕೆಲ್ಸಕ್ಕೆ ಹೋಗೋರು, ಡ್ರಾಪ್ಔಟ್ಸು, ಹೌದಲ್ಲ, ಕುರಿ ಬಟ್ಟೆ, ಟೈಲ್ಸ್ ಕೆಲಸ, ಗಾರೆ ಕೆಲಸ, ಹೀಗೆ
ಟೈಲ್ಸ್ ಕೆಲಸ ಮೇಡಮ್, ಗಾರೆ ಕೆಲಸ.
ಹಾಂ.
ಬೇರೆ ಬೇರೆ ಕೆಲಸ ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಅದು ಒಂದು ಈಗ ಸ್ಪೆಷಲಾಗಿ ಡ್ರೈವ್ ಮಾಡ್ತಾಯಿದ್ದೀವಿ.
ಹಾಂ, ಬೋಲೆ ಚಾಕ್ಲೇಟ್ ಅಂತೇನು ಮೇಡಮ್ ಇವಾಗ ಆ ಕಡೆ ತಂದು?
ಇವರು ಆ ಚಾಕ್ಲೇಟ್ ಮೇಲೆ ಇರೋದ್ರ ಅದ್ರ ಹೆಸರೇ ಬೋಲೆ ಚಾಕ್ಲೇಟ್ ಅಂತೆ.
ಹಾಂ.
ಬೋಲೆ ಚಾಕ್ಲೇಟ್, BHOLE C.
ಓ, ಆ ಕಡೆಯಿಂದ ತಂದು ಬಿಡ್ತಾನೆ, ಆ ಕಡೆಯಿಂದ ತಂದು.
ಹಾಂ, ರಾಜಸ್ಥಾನ, ಸಾರಿ, ಉತ್ತರ ಪ್ರದೇಶ, ಅಲಹಾಬಾದ್ ಸ್ವರಾವಿಂದ ತರ್ತಾನಂತೆ.
ಓಹೋ.
ಸೊ ಮಕ್ಕಳಿಗೆ ಗೊತ್ತಾಗಿ ಒಬ್ರಿಗೊಬ್ರು ಮಾತಾಡಿಕೊಂಡು ನೆಟ್ಟಲ್ಲೆಲ್ಲ ನೋಡಿಕೊಂಡು, ಸೊ ಒಬ್ರಿಗೊಬ್ರು ಅವ್ರಿಗೆ ಗೊತ್ತಿರೋರಿಗೆ ಮಾತ್ರ ಕೊಡೋದು, ಗೊತ್ತಿಲ್ಲದವ್ರಿಗೆ ಮಾರಲ್ಲ.
ಹಾಂ.
ಎಲ್ಲಾದರೂ ಹೋಗಿಬಿಟ್ಟು ಅವ್ರು ಎಲ್ಲಿ ಕರೀತಾರೆ ಅಲ್ಲಿ ಹೋಗಿ ಕಾನ್ಫಿಡೆನ್ಷಿಯಲಿ ಕೊಟ್ಟು ಒಂದೊಂದು ಚಾಕ್ಲೇಟು, ಎರಡೆರಡು ಚಾಕ್ಲೇಟು ಆ ಥರ ಮಾರಾಟ ಮಾಡ್ತಾ ಇರ್ತಾರೆ.
ಸ್ಟೂಡೆಂಟ್ಗಳಿಗೆ ಜಾಸ್ತಿ ಕೊಡೋಣ ಮೇಡಮ್ ಇಲ್ಲ?
ಹಾಂ, ಹೆಚ್ಚಾಗಿ ಸ್ಟೂಡೆಂಟ್ಗಳಿಗೆ ಕೊಟ್ಟಿರುವಂಥದ್ದು ಬಂದಿದೆ. ಬೇರೆಯವರು ಕೂಡ ಡ್ರಾಪ್ಔಟ್ಸು, ಯಾರಿಗೆ ಇವನ ಬಗ್ಗೆ ಇದ್ರ ಬಗ್ಗೆ ಗೊತ್ತಿದೆ ಅವರು ಕೂಡ ತಗೊಂಡಿರುವಂತಹ ಮಾಹಿತಿ ಇದೆ.
ಹಾಂ. ಓ.